ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. TET ಪರೀಕ್ಷೆ ಕುರಿತು ಒಂದು ಬಹಳ ಮುಖ್ಯವಾದಂಥ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಸ್ನೇಹಿತರೆ. ಏನಂತಂದ್ರೆ, TET ಪರೀಕ್ಷೆ ಬರೆಯುವಾಗ ಈ ತಪ್ಪುಗಳನ್ನು ಮಾಡಬೇಡಿ. ಎಷ್ಟೋ ಜನ ಇದರಿಂದ ನೌಕರಿಯನ್ನೇ ಮಿಸ್ ಮಾಡಿಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಖಂಡಿತ ಎಷ್ಟೋ ಜನ ಈ ಮಿಸ್ಟೇಕನ್ನು ಮಾಡಿರೋದ್ರಿಂದ ಬಹಳಷ್ಟು ಬ್ರಿಲಿಯಂಟ್ ಇದ್ರೂ ಕೂಡ ಕೆಲವೊಮ್ಮೆ ಈ ಸಮಯದ ಕೈಯಲ್ಲಿ ಸಿಕ್ಕು ಸಿಂಪಲ್ ಮಿಸ್ಟೇಕ್ ಮಾಡಿರ್ತಾರೆ, ಬಟ್ ಮೇಜರ್ ದುಷ್ಪರಿಣಾಮ ಬೀರಿರ್ತದೆ. ಹೀಗಾಗಿ ಈ ತಪ್ಪುಗಳನ್ನು ನೀವು ಕೂಡ ಮಾಡಬೇಡ್ರಿ. ಏಕೆಂತಂದ್ರೆ ರೀಸೆಂಟ್ಲಿ ನೋಟಿಫಿಕೇಶನ್ ಆಗೋದಿದೆ. ಈ TET ಏನಾದರೂ ಮಿಸ್ ಮಾಡ್ಕೊಂಡ್ರಿ ಅಂತಂದ್ರೆ ನೀವು ಜಾಬ್ ಹಿಡೋದು ಕಷ್ಟ ಸಾಧ್ಯ, ಅಂದ್ರೆ ಮತ್ತು ಸ್ವಲ್ಪ ಮುಂದೆ ಹೋಗ್ಬೋದು ಸ್ವಲ್ಪ ವರ್ಷಗಳ ಕಾಲ. ಹೀಗಾಗಿ ಈ ತಪ್ಪುಗಳನ್ನು ಮಾಡಬೇಡಿ. ಹಾಗಾದರೆ ಯಾವ ತಪ್ಪುಗಳು ಅಂಥೇಳಿ ನೋಡೋಣ. ನಾವು ಮೊದಲಿಗೆ ನೋಡ್ಬೇಕಾತಂದ್ರೆ, ನೀವು TET exam ಬರೆಯುವಾಗ ರೀ ಮುಂಚೆಯಿಂದನೂ ಕೂಡ ಬರೆದಾರಿಗೆ ಎಕ್ಸ್ಪೀರಿಯನ್ಸ್ ಇರ್ತದ, ಆಮೇಲೆ ಅದ್ರ ಬಗ್ಗೆ ಸೀರಿಯಸ್ ಆಗಿದ್ದಂಥವ್ರಿಗೆ ಎಕ್ಸ್ಪೀರಿಯನ್ಸ್ ಇರ್ತದ. ಆದ್ರೆ ಬಹಳಷ್ಟು ಜನರು ಏನು ಮಾಡ್ತಾರೆ ಅಂತಂದ್ರೆ, ನೀವು ಅದರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಏನೇನೋ ಹಾಕಿ ಬರ್ತೀರಿ, ನಾ ಹಂಗೆ ಮಾಡಬಾರ್ದಿತ್ತು ಹಿಂಗೆ ಮಾಡಬಾರ್ದಿತ್ತು ಅಂತ ಹೇಳ್ತಾರೆ. ನೋಡ್ರಿ, TET question paper ಕೊಟ್ಟ ನಂತರ ಅಲ್ಲಿ ಕನ್ನಡ ನೀವು ಬಿಡಿಸ್ತೀರಿ, ಕನ್ನಡ ವಿಷಯನ ಪ್ರಶ್ನೆಗಳನ್ನ ಬಿಡಿಸ್ತೀರಿ. ನೆಕ್ಸ್ಟು ಇಂಗ್ಲೀಷ್ ಇರ್ತದ. ನೆಕ್ಸ್ಟ್ ಇಂಗ್ಲೀಷ್ ಇದ್ರ ಆ ಫಸ್ಟ್ ಪಾರ್ಟಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷನ್ನು ಯಾರು ಬಿಡಿಸ್ಬಾರ್ದು. ಅಂದ್ರೆ ಯಾರು ಅಂತಂದ್ರೆ ಬಹುತೇಕರಿಗೆ ಹೇಳ್ತದನ್ನ, ಬಹುತೇಕರದು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇರ್ತದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇರ್ತದ. ಇವ್ರಿಗೆ ನಾ ಹೇಳೋದು, ನಾವೇನು ಮಾಡ್ತೀವಿ ಅಂದ್ರೆ first language Kannada, second language English ಇದ್ದರು ಸಮಸ್ಯೆ ಏನಾಗ್ತದಂದ್ರೆ, ಈ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನ ನೋಡುವ ಬದಲು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ ಇರ್ತದ. ಏನ್ರಿ, ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತೇಳಿ. ಈ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನ ನೀವು ಬಿಡಿಸಬಾರ್ದು. ಎಷ್ಟೋ ಜನ ಇದನ್ನ ಮಿಸ್ಟೇಕ್ ಮಾಡಿದಾರ, ನಮ್ಮ ಫ್ರೆಂಡ್ಸು ಕೂಡ ಮಿಸ್ಟೇಕ್ ಮಾಡಿದಾರ. ಇನ್ನೂವರೆಗೂ ಪಾಪ ಅವ್ರಿಗೆ ಆಮೇಲೆ ನೆಕ್ಸ್ಟ್ ಚಾನ್ಸ್ ಪಾಸಾಗಿ ಆಮೇಲೆ ಟೀಚರ್ ಆದ್ರ. ಹೀಗಾಗಿ ಈ ಮಿಸ್ಟೇಕ್ ಮಾಡಬೇಡ್ರಿ. ನಮಗೆ ಓವರಾಲ್ ಆಗಿ ಬರುವಂಥದ್ದು ಯಾವ್ದಂದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ ಬರ್ಬೇಕು. ಫಸ್ಟ್ ಪಾರ್ಟ್ ಬಿಟ್ಟು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ ಹೇಳಿ ಬರ್ತದಲ್ರಿ, ಈ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷಲ್ಲೇ ಈ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ಬೇಕು ನಾವು. ನೋಡ್ರಿ, ಫಸ್ಟಲ್ಲಿ ಉರ್ದು ಇರ್ಬೋದು, ಬೇರೆ ಬೇರೆ ಭಾಷೆಗಳು ಇರ್ತಾವ್ರಿ. <clears throat> ಪ್ರಥಮ ಭಾಷೆ ನಾವು ಫಸ್ಟ್ ಲ್ಯಾಂಗ್ವೇಜ್ ತಗೋಬಾರ್ದು, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ ಪ್ರಶ್ನೆ ಪತ್ರಿಕೆ ಇರ್ತೈತಲ್ರಿ, ಅದನ್ನು ತೆಗೆದುಕೊಳ್ಬೇಕ್ರಿ. ಇದು ಸಿಂಪಲ್ಲ ಬಟ್ ಮೇಜರ್ ನಿಮ್ಮ ಜೀವನವನ್ನು ನಾವು ಲೋಕಲ್ದಾಗ ಹೇಳ್ಬೇಕಾದ್ರೆ ಹಳ್ಳ ಹಿಡಿಸುವಂಥದ್ದು ರೀ. ಭಾಳಷ್ಟು ಜನ ಹಿಂಗಾಗೈತಿ. ಹೀಗಾಗಿ ಸೆಕೆಂಡ್ ಲ್ಯಾಂಗ್ವೇಜ್ ಬರ್ಬೇಕು. ಯಾರಿಗೆ ಹೇಳಕತ್ತೇನೆ ಅರ್ಥ ಮಾಡ್ಕೋರಿ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇದ್ದು ಸೆಕೆಂಡ್ ಲ್ಯಾಂಗ್ವೇಜ್ ಯಾರ್ದು ಇಂಗ್ಲೀಷ್ ಇರ್ತೈತೆ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು.
ಓಕೆ, ಮತ್ತು ಯಾರ್ದು ಫಸ್ಟ್ ಲ್ಯಾಂಗ್ವೇಜನ್ನ ಇಂಗ್ಲೀಷ್ ಇರ್ತದಲ್ರಿ ಅವ್ರು ಬರಿಬೋದು. ನೀವು 10th marks card ತೆಗೆದು ನೋಡ್ರಿ, ಫಸ್ಟ್ ಲ್ಯಾಂಗ್ವೇಜ್ ಯಾವ್ದು, ಸೆಕೆಂಡ್ ಲ್ಯಾಂಗ್ವೇಜ್ ಯಾವ್ದು ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಓಕೆ ಸ್ನೇಹಿತರೆ, ಈ ಮಿಸ್ಟೇಕನ್ನು ಯಾರು ಮಾಡಬೇಡ್ರಿ. ಇದಾದ ನಂತರ ನೆಕ್ಸ್ಟ್ ನಿಮ್ಗೆ ಸಮಸ್ಯೆ ಅಂತಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಸರ್ ಹಾಕೋದು ಹೆಂಗ್ರಿ ಅಂತೇಳಿ ಈಗಾಗಲೇ ನಾವು ಮ್ಯಾರಥಾನ್ ವಿಡಿಯೋ ಮಾಡಿದೇವ್ರಿ ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ ಬಗ್ಗೆ. ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನೆಗಳನ್ನು ಸರ್ ಯಾವ ರೀತಿ ಹಾಕೋದು ಒಂದು ಸಿಂಪಲ್ ಟ್ರಿಕ್ಸ್ ಹೇಳ್ತೇನೆ ರೀ ನಾನು. ಇದರಿಂದ ಆಟೋಮೆಟಿಕ್ಲಿ ಒಂದು 3-4 ಪ್ರಶ್ನೆ ಆನ್ಸರ್ಗಳು ಕೂಡ ನಿಮ್ಗೆ ಜಂಪ್ ಆಗೇ ಆಗ್ತಾವ್ರಿ, ಡೌಟೇ ಇಲ್ಲ ಅದ್ರೊಳಗೆ. ಸಿಂಪಲ್ ಟ್ರಿಕ್ಸ್ ಅದಾವೆ ಕೆಲವೊಂದು. ಈ ಶೈಕ್ಷಣಿಕ ಮನೋವಿಜ್ಞಾನ ಅಪ್ಲೈ ಬಂತಂದ್ರೆ ಹೆಂಗ, ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಆಗಿರ್ಬೋದು, ಆಮೇಲೆ ಈ ಬೋಧನಾ ಕ್ರಮಗಳು ಆಗಿರ್ಬೋದು, ಈ ರೀತಿ ಪ್ರಶ್ನೆಗಳು ಬಂದಾಗ ನಮ್ದು ಪಾಸಿಟಿವ್ ಆನ್ಸರ್ ಇರ್ಬೇಕು ಯಾವತ್ತು. ಏನ್ರಿ ಪಾಸಿಟಿವ್ ಆನ್ಸರ್ ಇರಬೇಕು. ಅನಂತರ ಎಲ್ಲವೂ ಕೂಡ ಶಿಶು ಕೇಂದ್ರಿತವಾಗಿರಬೇಕು, ಉತ್ತರಗಳು ಶಿಶು ಕೇಂದ್ರಿತವಾಗಿರಬೇಕು. ಶಿಶು ಕೇಂದ್ರಿತ ಅಂದ್ರೆ ಮಗುವನ್ನ ಕೇಂದ್ರೀಕರಣ ಕೇಂದ್ರ ಬಿಂದು ಇರಬೇಕು, ಆ ರೀತಿ ಉತ್ತರಗಳು ಬರಬೇಕು. ಜನರಲ್ ಆಗಿ ಥಿಂಕ್ ಮಾಡಿದಾಗ ಇಷ್ಟು ವರ್ಷ 2 ವರ್ಷ B.Ed ಅಥವಾ D.Ed ಮಾಡಿದೆವು ಅಂತಂದ್ರೆ, ಅಥವಾ ನಾವು ಸ್ಕೂಲಲ್ಲಿ ಕಲಿಸಿದ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಆರಾಮ್ಸಿ ಇದನ್ನ ಉತ್ತರನ ಹಾಕ್ಬೋದು, ಆರಾಮಾಗಿ ಉತ್ತರ ಹಾಕ್ಬೋದು. ಶಿಶು ಕೇಂದ್ರಿತ ಅಂತಂದ್ರೆ ನಿಮ್ಗೆ ಒಂದು ಪ್ರಶ್ನೆ ಕೇಳ್ತಾನೆ ನೋಡ್ರಿ, ಒಂದು ಮಗು ದಿನಾಲು ಗೃಹಪಾಠವನ್ನು ಮಾಡಿಕೊಂಡು ಬರುವುದಿಲ್ಲ, ಆಗ ಶಿಕ್ಷಕರಾದವರು ನೀವು ಏನು ಮಾಡುತ್ತೀರಿ? ಆಪ್ಷನ್ ಎ, ನಾ ಮಗುವಿಗೆ ಗೃಹಪಾಠ ಹೇಳುವುದನ್ನೇ ಬಿಟ್ಟು ಬಿಡುತ್ತೇನೆ. ಆಪ್ಷನ್ ಬಿ ಏನಾಗಿರ್ತದ ಅಂತಂದ್ರೆ ಆ ಮಗುವಿಗೆ ಕಠಿಣವಾದ ಶಿಕ್ಷೆ ನೀಡುತ್ತೇನೆ. ಆಪ್ಷನ್ ಸಿ ಏನಂತ ಮಗುವಿಗೆ ಚಾಕ್ಲೇಟನ್ನು ನೀಡುತ್ತೇನೆ. ಆಪ್ಷನ್ ಡಿ, ಆ ಮಗುವಿನ ಸಮಸ್ಯೆಯನ್ನು ನಾನು ಅರಿತುಕೊಳ್ಳಲು ಪ್ರಯತ್ನಿಸುತ್ತೇನೆ. ನೋಡ್ರಿ, ಮೊದಲನೇದೇನಿತ್ತು, ಮಗುವಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡುತ್ತೇನೆ. ಇದು ಜನರಲ್ ಆಗಿ ಎಲ್ಲ ಕಡೆ ಬಳಸ್ತಾರ, ಬಟ್ ಸೈಂಟಿಫಿಕ್ಲಿ ರಾಂಗ್ ಇದು. ಮಗುವಿಗೆ ಶಿಕ್ಷೆಯನ್ನು ಕೊಡುವುದು ನೆಗೆಟಿವ್. ಯಾಕಂದ್ರೆ ನಾವು ಶಿಶು ಕೇಂದ್ರಿತ ಮೈಂಡಲ್ಲಿ ಏನಿರ್ಬೇಕು, ನಮ್ಗೆ ಶಿಶು ಕೇಂದ್ರಿತ ಉತ್ತರ ಬರ್ಬೇಕು. ಮಗುವಿನ ವೈಯಕ್ತಿಕ ಸಮಸ್ಯೆಗಳು ಏನದವನ್ನ ಅರಿತುಕೊಳ್ಳಲು ಪ್ರಯತ್ನಿಸುತ್ತೇನೆ. ಚಾಕ್ಲೇಟ್ ಕೊಡ್ತೇನೆ ಅಂತಂದ್ರೆ ಅದು ನೆಗೆಟಿವ್ ಆತ್ರ ಮತ್ತು ಅವನಿಗೆ ಋಣಾತ್ಮಕ ಪುನರ್ಬಲನ ಕೊಟ್ಟಂಗೆ. ನಾವು ಡೈಲಿ ಮಾಡೋ ಹೋಮ್ವರ್ಕ್ ಮಾಡ್ಕೊಂಬರಲಿಲ್ಲ ಅಂದ್ರೆ ಚಾಕ್ಲೇಟ್ ಕೊಡ್ತಾರ ಅನ್ನೋದು ಕನ್ಫರ್ಮ್ ಆಗಿಬಿಡ್ತೈತೆ ಅವ್ನು, ಅದು ಕೂಡ ರಾಂಗ್ ಆಗ್ತದೆ. ಗೃಹಪಾಠ ಹೇಳೋದನ್ನೇ ಬಿಡುತ್ತೇನೆ, ಇದು ಪದ್ಧತಿಗೆ ವಿರೋಧ, ಕಲಿಕೆಗೆ ವಿರೋಧವಾದಂಥದ್ದು. ಅರ್ಥ ಆಗತ್ತೆ? ಇದು ಒಂದು ಎಕ್ಸಾಂಪಲ್ ಕೊಡಾಕ್ತೇನೆ ನಾ. ಈ ರೀತಿ ಪಾಸಿಟಿವ್ ಆಗಿರುವಂಥ ಉತ್ತರಗಳು ಬರ್ಬೇಕು ಆಲ್ಮೋಸ್ಟ್ ಆಲ್ ಸೈಕಾಲಜಿ ಒಳಗೆ. ಅಂದ್ರೆ ಶಿಶುವನ್ನ ಕೇಂದ್ರ, ಇದು ಮೇನ್ ನೋಡಿ ಕೀ ವರ್ಡ್, ಶಿಶು ಕೇಂದ್ರಿತ ಉತ್ತರಗಳಿರಬೇಕು. ಅಂದ್ರೆ ಮಗುವಿಗೆ ಸಹಕಾರಿಯಾಗುವಂಥವ, ಅನುಕೂಲಕಾರಿಯಾಗುವಂಥವು ಇರ್ಬೇಕು. ನೀವು ಥಿಂಕ್ ಮಾಡುವಾಗ ಒಬ್ಬ ಸಾಮಾನ್ಯನಂತೆ ಥಿಂಕ್ ಮಾಡಬಾರ್ದು, ಆಸ್ ಎ ಟೀಚರ್ ಆಗಿ ಥಿಂಕ್ ಮಾಡ್ಬೇಕು, ಒಬ್ಬ ಶಿಕ್ಷಕನಾಗಿ ಥಿಂಕ್ ಮಾಡ್ಬೇಕು. ಎಲ್ಲ KAS ಇಂಟರ್ವ್ಯೂದಾಗು, ಆಮೇಲೆ ಮುಂಚೆ ಎಲ್ಲ ಇಂಟರ್ವ್ಯೂ ಇರ್ತಿದ್ವು, ಆಮೇಲೆ ಈಗ ಕೂಡ ಪ್ರೈವೇಟ್ದಾಗ ಇಂಟರ್ವ್ಯೂ ಇರ್ತಾವಲ್ರಿ. ಅವಾಗ ನಿಮ್ಗೆ ಯಾವ ರೀತಿ ಪ್ರಶ್ನೆ ಕೇಳ್ತಾರಂದ್ರೆ, ನೀನು ಅಧಿಕಾರಿಯಾಗಿದ್ದರೆ ಏನು ಮಾಡುತ್ತಿ ಇಂಥ ಸಂದರ್ಭದಲ್ಲಿ? ಅದೇ ರೀತಿ ಇಲ್ಲಿ ಉತ್ತರಗಳು ನಿಮ್ಮ ಯಾವ ರೀತಿ ಬರ್ಬೇಕಂತಂದ್ರೆ, ನೀನು ಶಿಕ್ಷಕನಿದ್ದೆ ಅಂತ ತಿಳ್ಕೊಂಡನ ಆನ್ಸರ್ ಮಾಡ್ಬೇಕು. ಶಿಕ್ಷಕನಿದ್ದಾಗ ಉತ್ತರಗಳು ಎಲ್ಲವೂ ಶಿಶು ಕೇಂದ್ರಿತವಾಗಿರ್ಬೇಕು. ಎಲ್ಲವುಗಳು ಅಂತಂದ್ರೆ ಇದರಂತ ಎಲ್ಲಕ್ಕೂ ಅಪ್ಲೈ ಆಗೋಲ್ರಿ. ಆಲ್ಮೋಸ್ಟ್ ಆಲ್ 90% ಮಗುವಿನ ಹಿತದೃಷ್ಟಿಯಿಂದ. ಇದು ಯಾವಾಗ ಬರ್ತೈತೆ ಅಂದ್ರೆ ನೀವೆಲ್ಲ ಓದ್ದಾಗ ಬರ್ತೈತೆ ಅಂದ ಇಲ್ಲ ಕಾಮನ್ ಸೆನ್ಸ್ ರೀ, ಕಾಮನ್ ಸೆನ್ಸ್ ಥಿಂಕ್ ಮಾಡ್ರೆ ಸಾಕು. ಫಸ್ಟ್ನೇದು ಇಂಗ್ಲೀಷ್ನಲ್ಲಿ ಮಿಸ್ಟೇಕ್ ಮಾಡಬಾರ್ದು. ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜ್ ಯಾವ್ದು ಫಸ್ಟ್ ಲ್ಯಾಂಗ್ವೇಜ್ ಯೂಸ್ ಮಾಡ್ಬೇಕು ರೀ. ಇಲ್ರಿ ಸೆಕೆಂಡ್ ಲ್ಯಾಂಗ್ವೇಜ್ ಇತ್ತಂದ್ರೆ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ಗೆ ಹೋಗಿ ಆನ್ಸರ್ಗಳನ್ನು ಹಾಕಬೇಕು. ಎರಡು ನೆಕ್ಸ್ಟು ಸಮಸ್ಯೆ ಏನಾಗ್ತದ ಅಂತಂದ್ರೆ ನಿಮಗೆ ಎಕ್ಸಾಂಪಲ್ ಕನ್ನಡದಾಗ 30 ಪ್ರಶ್ನೆ ಇದಾವ ಅಂತಂದ್ರೆ ಈ 30 ಪ್ರಶ್ನೆಗಳನ್ನ ಶೇಡ್ ಮಾಡುವವರೆಗೆ ನೀವು ಬೇರೆ ಸಬ್ಜೆಕ್ಟ್ಗೆ ಹೋಗಲ್ಲ. ಇದು ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ. ಈ 30 ಪ್ರಶ್ನೆಗಳನ್ನ ಮುಗಿಸಿದ ನಂತರ ಮುಂದೆ ಹೋಗೋದೈತಲ್ರಿ, ಇದು ತಪ್ಪು ಎನ್ನುವುದು ನನ್ನ ಅಭಿಪ್ರಾಯ. ನೀವು ಟ್ರೈ ಮಾಡ್ರಿ. ಏನ್ ಮಾಡ್ಬೇಕ್ರಿ ಸರ್ ಹಾಗಾದ್ರ? ಏನ್ ಮಾಡ್ಬೇಕಂತಂದ್ರ ನೀವು 30 ಪ್ರಶ್ನೆಗಳು ಇಲ್ಲಿ ಹಾಕ್ಬೇಕಾತಂದ್ರ ಈ ಕನ್ನಡ ವಿಷಯದ ಎಲ್ಲಾ ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನ ಹಾಕ್ಬೇಕಾಗಿತ್ತಂತಂದ್ರ ಏನ್ ಮಾಡ್ಬೇಕಂದ್ರೆ ಈಸಿ ಇದ್ದಿದ್ದು ನಿಂಗೆ 100% ಗೊತ್ತಿದ್ದದು ಮಾತ್ರ ರೈಟ್ ಮಾಡ್ಬೇಕು. ನೆಕ್ಸ್ಟ್ ಸಬ್ಜೆಕ್ಟಿಗೆ ಜಂಪ್ ಆಗ್ಬೇಕು. 100% ಓಕೆ ಇದ್ದು ಮಾತ್ರ. ಇದು ಎಲ್ಲಿ ತನಕ ಅಂದ್ರ 1ರಿಂದ 150 ಪ್ರಶ್ನೆಗಳವರೆಗೆ 100% ಇದು ನನಗೆ ಗೊತ್ತೈತಿ ಗೊತ್ತೈತಿ ಇದು ಪಕ್ಕಾ ಅನ್ನೋದ್ರಾಗ ಹಾಕ್ಬೇಕು. ಅದನ್ನ ಬಿಟ್ಟು ನೀವು ಒಂದೊಂದು ಸಬ್ಜೆಕ್ಟ್ ಇದಾದ ನಂತರ ಇಂಗ್ಲೀಷ್ ಬರ್ತೈತಿ, ಇಂಗ್ಲೀಷ್ ಮುಗಿಸೋದ್ರಾಗ ಬೆಳಕಾಗ್ಬಿಡ್ತೈತಿ. ಬೆಳಕಂದ್ರೆ ಗೊತ್ತಾಗತ್ತಲ್ರಿ, ಇಂಗ್ಲೀಷ್ ಮುಗಿಸೋದ್ರಾಗ ಬೆಳಕಾಗ್ತೈತಿ. ಮುಂದೆ ಸೈಕಾಲಜಿಗೆ ಹೋಗೋದ್ ಕೇಳೋದು ತಲೆ ಇರೋದಿಲ್ಲ, ಔಟ್ ಆಫ್ the world, ತಲೆ ಎಲ್ಲೇ ಹೋಗಿರ್ತದೆ. ಹೀಗಾಗಿ ಈಜಿದ್ದು 150ರವರೆಗೆ ಹಾಕೋತ ಹೋಗ್ಬೇಕು. ಇದಾದ ನಂತರ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಪ್ಯಾರಾಗ್ರಾಫ್ದಾಗ ಸ್ವಲ್ಪ ಸಮಸ್ಯೆ ಬರ್ತೈತಿ ನಿಮ್ಗೆ. ಪ್ಯಾರಾಗ್ರಾಫ್ದಾಗ ರೀ ನೀವು ಫಸ್ಟಿಗೆ ಹೋದ ನಂತರ ಸಡನ್ಲಿ ಒತ್ತಡ ಜಾಸ್ತಿ ಇರ್ತೈತೆ, ಎಕ್ಸೈಟ್ಮೆಂಟ್ ಜಾಸ್ತಿ ಇರ್ತೈತೆ. ಪ್ಯಾರಾಗ್ರಾಫ್ದಾಗ ಆನ್ಸರ್ಗಳನ್ನ ನಿಮ್ಗೆ ಹಾಕೋದು ಅಷ್ಟು ಈಸಿ ಆಗಲ್ಲ. ಪ್ಯಾರಾಗ್ರಾಫ್ಸ್ ಈಸಿ ಬಂದಿತ್ತಂದ್ರೆ ಓಕೆ, ಸ್ವಲ್ಪ ಅದನ್ನು ಟ್ವಿಸ್ಟ್ ಮಾಡಿದ್ದಂತಂದ್ರೆ ಇಮಿಡಿಯೇಟ್ ಆನ್ಸರ್ ಬರೋಲ್ಲ. ಅದಕ್ಕೆ ಟೈಮ್ ಕೊಡ್ರಿ. 1ರಿಂದ 5 ಸಲ ಓದ್ರಿ, 5 ಸರಿ ಓದ್ರಿ, 100% ಪ್ಯಾರಾಗ್ರಾಫ್ದಾಗಿಂದ ಆನ್ಸರ್ ಬಂದೇ ಬರ್ತಾವ್ರಿ. 5 ಸರಿ ಓದ್ಬೇಕ್ರಿ. ಇನ್ನು ಅವು ಭಾರಿ ಹಳೆಗನ್ನಡ ಆ ರೀತಿ ಕೊಟ್ಟಿದ್ದಂತಂದ್ರೂ ಅವಾಗ ಕೂಡ ಉತ್ತರ ಹೊಳಿತೈತ್ರಿ. 5 ಸಲ ಓದ್ಬೇಕು. ಇದೇನ್ರಿ ಎಕ್ಸೈಟ್ಮೆಂಟ್ ಮುಗಿದ ಮೇಲೆ ನಮ್ಮದು ಒಂದನೇ ಪ್ರಶ್ನೆನ ಹಾಕ್ಬೇಕಂತ ಏನಿಲ್ಲ. ನೀವು ಎಕ್ಸಾಮ್ ಸ್ಟಾರ್ಟ್ ಆದ ನಂತರ ಒಂದನೇ ಪ್ರಶ್ನೆಗೆ ಉತ್ತರ ಹಾಕ್ಬೇಕಂತ ಏನಿಲ್ರಿ. ಹೀಗಾಗಿ ಇದನ್ನ ಫಾಲೋ ಮಾಡಿ ಲಾಸ್ಟ್ನೇ ತನಕ ಈಜಿದ್ದು. ಅಲ್ಲಿ ಒಂದು ತಾಸು ಆದ ನಂತರ, ಒಂದು ಅರ್ಧ ಗಂಟೆ ಆದ ನಂತರ ನಾರ್ಮಲ್ ಆಗ್ತೇವೆ ನಾವು. ಹಾಟ್ ಸೀಟ್ ಮೇಲಿಂದ ನಾರ್ಮಲ್ ಸ್ಟೇಜಿಗೆ ಬರ್ತೀರಿ. ನಾರ್ಮಲ್ ಸ್ಟೇಜಿಗೆ ಬಂದ ನಂತರ ಏನು ಮಾಡ್ಬೇಕಾಗ್ತದಂದ್ರೆ ಈಗ ದ್ವಂದ್ವ ಇರ್ತಾವಲ್ರಿ, 50-50, ಅದು ಸರಿನೋ ಈ ಸರಿನೋ, ಈ ಪ್ರಶ್ನೆಗಳಿಗೆ ಉತ್ತರ ಖಂಡಿತ ಬರ್ತೈತೆ ನಿಮಗೆ. ಯಾಕಂದ್ರೆ ಮೈಂಡ್ ನಾರ್ಮಲ್ ಸ್ಟೇಜಿಗೆ ಬರ್ತದೆ. ಇದನ್ನ ಮಾಡ್ಬೇಕು, 50-50 ಹಾಕೋತ ಹೋಗ್ಬೇಕು. ಆದ್ರೆ ನೆಕ್ಸ್ಟ್ ಸ್ಟೆಪ್ ನಿಮ್ಗೆ ನೆಕ್ಸ್ಟ್ ಹೇಳೋದು ಏನಂತಂದ್ರೆ, ಯಾವತ್ತು ನಿಮ್ದೇನು 60 ಮಾರ್ಕ್ಸ್ ಇರ್ತೈತಲ್ರಿ ನಿಮ್ಮ ಮೆಥಡ್ ಮೇಲೆ ಇರುವಂಥದ್ದು, SS ಇರ್ಬೋದು, ಸೈನ್ಸ್ ಮ್ಯಾಥ್ಸ್ ಇರ್ಬೋದು, ಈ ಪ್ರಶ್ನೆಗಳನ್ನ ಫುಲ್ ಟಾರ್ಗೆಟ್ ಮಾಡ್ಬೇಕು ನೀವು. ಒಂದೇಳೆ ಸೈಕಾಲಜಿ ಇಂಗ್ಲೀಷನ್ನು ಲಾಸ್ಟ್ ನೀವು ತಗೋಬೋದು. ಸೈಕಾಲಜಿ ಮತ್ತು ಇಂಗ್ಲೀಷನ್ನು ಅದ್ರ ಮೇಲೆ ನಮ್ಗೆ ಜಾಸ್ತಿ ಹಿಡಿತಿಲ್ಲ, ಗ್ರಿಪ್ ಇಲ್ಲ ಅಂತಂದ್ರೆ ನೀವು ಕೊನೆಗೆ ಆ ಪ್ರಶ್ನೆಗಳನ್ನ ಬಿಡಿಸ್ಬೋದು. ಬಟ್ ಇಲ್ಲಿ ನಿಮ್ಮದು ಮೇಜರ್ ಇದಕ್ಕೆ ಸ್ಕೋರ್ ಕಾರ್ಡ್ ರೀ.
ನಿಮ್ಮ ಸ್ಕೋರ್ ಕಾರ್ಡ್ ಇದೆ ರೀ, ಇಲ್ಲೇ ಜಂಪ್ ಆಗೋದ್ರಿ. ಈ ಸ್ಕೋರ್ ಕಾರ್ಡ್ದಾಗ ಮಿನಿಮಮ್ 40 ಹೊಡೆದ್ರಿ ಅಂತಂದ್ರೆ ಮುಗಿತಲ್ಲಿಗೆ ನೀವು TET pass ಅಂತ ತಿಳ್ಕೊಂಬಿಡೋದು. ಅರ್ಥ ಆಗತೈತ್ರಿ? ಇಲ್ಲಿ ಪ್ರಶ್ನೆ ಬಂದೇ ಬರ್ತವೆ, ಯಾಕಂದ್ರೆ ಆ ವಿಷಯ ಮೇಲೆ ಹಿಡಿತಿರ್ತದೆ ನಿಮ್ಗೆ. ಈಗ ಇದನ್ನ ಯಾವತ್ತೂ ಬಿಡಬಾರ್ದು. 60 ಕ್ವಶನ್ಸ್ ಏನಿರ್ತಾವಲ್ಲ ಅದನ್ನ ಯಾವತ್ತೂ ಬಿಡಬಾರ್ದು, ಅದಕ್ಕೆ ಜಾಸ್ತಿ ಟೈಮ್ ಕೊಡಬೇಕು, ಅಲ್ಲೇ ನಿಮ್ಗೆ ಜಾಸ್ತಿ ಗ್ರಿಪ್ ಇರ್ತದ. ಆಮೇಲೆ ಇಂಗ್ಲೀಷ್ ನಿಮ್ಗೆ ಬರೋದು ಅಂದ್ರೆ ಲಾಸ್ಟಿಗೆ ಟಚ್ ಮಾಡ್ಬೋದು ಅದನ್ನು. ಸೈಕಾಲಜಿನೂ ಯಾವ್ದು ನಿಮ್ಗೆ ಟಫ್ ಅನಿಸ್ತೈತಿಲ್ಲ, ಇದಂತ ವಿಷಯ ಹೇಳೋದಲ್ಲ, ಯಾವ್ದು ಟಫ್ ಅನಿಸ್ತೈತಿಲ್ಲ ಕೊನೆಗೆ. ಎಕ್ಸಾಂಪಲ್ ಮ್ಯಾಥ್ಸ್ ಬರ್ತೈತಿ, ಮ್ಯಾಥ್ಸ್ ಬಂದಾಗ ಸಿಕ್ಕಾಪಟ್ಟೆ ಟಫ್ ಬಂತು, ಅಲ್ಲೇ ಕುಂಡೋದಿಲ್ಲ, ಈ ಲೆಕ್ಕ ಬರ್ತೈತೆ ನನಗೆ ಬರ್ತೈತಿ. ಎಷ್ಟು ಮಿನಿಮಮ್ 150 ನಿಮಿಷದಲ್ರಿ, ಅದ್ರ ಯಾವ್ದು ನೀವು ಮ್ಯಾಥ್ಸ್ ಬಿಡ್ಸಾಕ ಒಂದು 100 ನಿಮಿಷ ತೊಗೊಂಡ್ರಿ, ತೊಗೊಂಡು ಏನು ಮಾಡೋದು, ಯೂಸ್ಲೆಸ್ ಅದು. ಇದು ಸಮಯದ ನಿರ್ವಹಣೆಯೊಂದಿಗೆ ಅಂಕಗಳು ಬರ್ಬೇಕು, ಇದಕ್ಕೆ ಎಕ್ಸಾಮ್ ಅಂತಾರೆ. ಒಂದಿನ ಕೊಟ್ರೆ ಎಲ್ಲರೂ ಬಿಡಿಸ್ತಾರೆ ಅದನ್ನು. ಅರ್ಥ ಆಗತ್ರಿ? ಅಷ್ಟು ಕೊಟ್ಟಂಥ ಸಮಯದಲ್ಲಿ ಕೊಟ್ಟಂಥ ಪ್ರಶ್ನೆಗಳಿಗೆ ಉತ್ತರಿಸುವುದೇ ಪರೀಕ್ಷೆ ಆಗಿರ್ತದೆ. ಹೀಗಾಗಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು. ಕೊನೆಗೆ ನಿಮ್ಗೆ ಯಾವ ಟಫ್ ಅನಿಸುತ್ತೆ ಅದನ್ನು ಕೊನೆಗೆ ಇಟ್ಕೋಬೇಕು. ಇದಾದ ನಂತರ ನೆಕ್ಸ್ಟ್ ಏನಂತಂದ್ರೆ ಇನ್ನೊಂದು ವಿಷಯ, ಇದು ಕೂಡ ಮೇಜರ್. ಎಷ್ಟೋ ಜನ ಹಾಲ್ ಟಿಕೆಟ್ದಾಗ ಏನೈತೆ ಅಂತ ನೋಡಿರೋದಿಲ್ಲ. ಅಲ್ಲಿ ಎಕ್ಸಾಮ್ ಹಾಲ್ ಹೋದ ನಂತರ ಕೇಳ್ತಾರೆ ನೀವು ಏನಂತಂದ್ರೆ, ಆ ಪೆನ್ ನಡಿತೈತೇನಾ, ಈ ಕಲರ್ ಪೆನ್ ನಡಿತೈತೇನಾ, ಅಷ್ಟು ಗಂಟೆಗೆ ಹೋಗೋದೇನಾ, ಇಷ್ಟು ಗಂಟೆಗೆ ಹೋಗೋದೇನಾ. ದಯಮಾಡಿ ಈ ಮಿಸ್ಟೇಕನ್ನು ಮಾಡಬೇಡ್ರಿ. ಆಮೇಲೆ ಇನ್ನೊಂದು ಹೇಳಬೇಕು, ಒಂದ್ ವೇಳೆ ಏನಾದರೂ ಬೆಳಗಾವಿ ಸಿಟಿಯಿಂದ ದೂರಿಂದ ಯಾರಾದರೂ ಬೆಳಗಾವಿ ನಗರಕ್ಕೆ ಎಕ್ಸಾಮ್ ಬರ್ಯಾಕೆ ಬರ್ತಿದ್ದಂದ್ರೆ 8 ತಾರೀಕು ಸೋಮವಾರ ದಿನ ಬೆಳಗಾವಿ ಅಧಿವೇಶನ ಇರೋದ್ರಿಂದ ನೀವು ಯಾರಾದರೂ ಇಲ್ಲಿ ಉಳ್ಕೊಳ್ಳೋ ವಸತಿ ಸಮಸ್ಯೆ ಖಂಡಿತ ಇರ್ತದ, ರೂಮ್ಸ್ ಅಟ್ ಬೇಗ ಸಿಗಲ್ಲ, ಅದಕ್ಕೊಂದು ಸ್ವಲ್ಪ ಅರೇಂಜ್ ಮಾಡ್ಕೋರಿ. ಬೆಳಗಾವಿ ಸಿಟಿಯಾಗಿರೋಂಥ ಹೇಳ್ತಾನೆ, ಉಳ್ದವರು ಕೂಡ ನಿಮ್ಗೆ ಎಲ್ಲೆಲ್ಲಿ ಅನುಕೂಲ ಆಕೈತೆ ಸೆಟ್ ಮಾಡ್ಕೋರಿ. ಅದಾದ ನಂತರ ಹಾಲ್ ಟಿಕೆಟನ್ನು ಸರಿಯಾಗಿ ಓದ್ಬೇಕು ನೀವು. ಹಾಲ್ ಟಿಕೆಟ್ ಯಾರು ಓದೋದಿಲ್ಲ, ಅಲ್ಲಿ ಹೋಗಿ ಗೇಟ್ದಾಗ ಕೇಳ್ಕೊತ ನಿಲ್ಲೋದು, ಅದು ನಡಿತೈತೇನ್ರಿ, ಹಂಗೆ ಆಗ್ತೈತೇನ್ರಿ, ಹಿಂಗೆ ಆಗ್ತೈತೇನ್ರಿ, ಇದು ಒಟ್ಟ ಸರಿ ಅಲ್ರಿ. ಎಕ್ಸಾಮ್ ಬರೋ ಲಕ್ಷಣ ಅಲ್ಲ ಅದು. ನೋಡ್ರಿ, ಫಸ್ಟ್ ಇಲ್ಲಿ ಏನು ಸೂಚನೆ ಕೊಟ್ಟಾರ ನೋಡ್ರಿ, ಹಾಲ್ ಟಿಕೆಟ್ ಅಂತಿ ಬೇಕೇ ಬೇಕು, ಅದ್ರಾಗಂತಿ ಏನಿಲ್ಲ, ಎರಡು ಮಾತಿಲ್ಲ. ಆಮೇಲೆ ಡಿಜಿಟಲ್ ಬೆರಳಚ್ಚು, ಆಮೇಲೆ ಮುಖ ಫೇಸ್ ರಿಕಗ್ನೇಷನ್ ಮಾಡ್ತಾರ್ರಿ. ಹೀಗಾಗಿ ಬೇಗನೆ ಹೋಗಬೇಕು. ಪರೀಕ್ಷೆ ಸಮಯಕ್ಕಿಂತ 2 ಗಂಟೆ ಮುಂಚಿತವಾಗಿ ಅಂದಾರ. 2 ಗಂಟೆ ಮುಂಚಿತವಾಗಿ ಅಂತಂದ್ರೆ ನೀವು ಅಟ್ಲೀಸ್ಟ್ 1 ಅವರ್ರೇ ಬಿಫೋರ್ ಇರಲೇಬೇಕು. ಆಮೇಲೆ ಇಲ್ಲಿ ಏನಂತಂದ್ರೆ ನೋಡ್ರಿ, ಮೂಲ ಗುರುತಿನ ಚೀಟಿ ಬೇಕ್ರಿ. ಏನಂತಂದ್ರ ಪಾನ್ ಕಾರ್ಡ್ ಬೇಕ್ರಿ. ಪಾನ್ ಕಾರ್ಡ್ ಇಲ್ಲ ಅಂದ್ರೆ ವೋಟರ್ ID ಅಲ್ಲಿ ಹೋಗಿ ಕೇಳೋದು, ವೋಟರ್ ID ತೊಗೊಂಡ್ ಹೋಗೋದು, ಅಲ್ಲಿ ಬಾಜುದವ್ನು ಕೇಳೋದು ಏನಂತ ಹೇಳ್ರಿ, ವೋಟರ್ ID ತಂದೇನ್ರಿ, ನಡೀತಿಲ್ರಿ ಅಂತೇಳಿ. ಅವಂಗೂ ಸರಿಯಾಗಿ ಅವ ಹಾಲ್ ಟಿಕೆಟ್ ಓದಿರೋದಿಲ್ಲ ಅಂದ್ರೆ ಇದರ್ತೇನ್ರಿ, ಅವರು ಓದಿರೋದಿಲ್ಲ, ಅವ್ರು ಏನಾರ ಒಂದು ಹೇಳೋದು. ಅದಕ್ಕೆ ನೀವು ಮತ್ತೆ ಎಕ್ಸೈಟ್ಮೆಂಟ್ ಆಗಿ ಮತ್ತೆ ಆಧಾರ್ ಕಾರ್ಡ್ ಬಿಡಿಸ್ಕೋ, ಅದು ಆಧಾರ್ ಕಾರ್ಡ್ ಪ್ರಿಂಟ್ ತಕೋ. ನಮ್ಮ ಕಣ್ಣು ಮುಂದೆ ಬಹಳಷ್ಟು ಅನುಭವ ಆಗಿದೆ ಅಂಥವ್ರು. ಹಾಗಾಗಿ ನೋಡಿ, ಏನೇನು ಪಾನ್ ಕಾರ್ಡ್ ಬೇಕು, ವೋಟರ್ ID, Aadhaar card ಅಥವಾ ಗೌರ್ಮೆಂಟ್ ಎಂಪ್ಲಾಯ್ ಇದ್ರೆ ಎಂಪ್ಲಾಯಿಂಗ್ ID, driving licence ಇದ್ರೂ ಕೂಡ ನಡೀತದ. ಇವು ಯಾವುಗಳಲ್ಲಿ ಒಂದಿದ್ರೆ ಸಾಕು. ಆಮೇಲೆ ಬೆರಳಚ್ಚು ತಗೊಳ್ಳೋದ್ರಿಂದ ಜಾತ್ರೆಗೆ ಬಂದಾಗತ್ತೆ ಕೈಗೆಲ್ಲ ಮೆಹಂದಿ ಹಚ್ಕೊಂಡು ಬರೋದಲ್ಲ. ಫುಲ್ ಇದ್ರೆ ನೋ ಪ್ರಾಬ್ಲಮ್ಮ. ಈಗಾಗಲೇ ಮುಂಚೆ ನಾ TET exam ಐತೆ ಅಂತೇಳಿ ಮೆಹಂದಿ ಹಚ್ಕೊಂಡು ರೆಡಿಯಾಗಿ ಹೋಗೋದು ಇರೋದಿಲ್ಲ ಸ್ನೇಹಿತರೆ. ಯಾಕಂತಂದ್ರೆ ಬೆರಳು ಸುತ್ತಾಮ್ ತಗೋತಾರೆ, ಅಲ್ಲೂ ಸಮಸ್ಯೆ ಆಗ್ಬಾರ್ದು. ಅದು ಬರ್ಲಂದ್ರೆ ಏನೂ ಆಗೋದಿಲ್ಲ. ಬರ್ಲಂದ್ರೆ ಎಕ್ಸಾಮ್ ಬಿಟ್ಟು ಹೊರಗೆ ಕಳ್ಸೋಲ್ಲ ನಿಮ್ಗೆ. ಟೆನ್ಷನ್ ರೀ, ಎಕ್ಸಾಮ್ ಅಂದ್ರೆ ಟೆನ್ಷನ್. ಮತ್ತೆ 5 ನಿಮಿಷ ಬೆರಳು ಬರುವತ್ತ ಅನ್ನೋದ ಹಿಂಗೆ ಮಾಡೋದ, ಇವೆಲ್ಲ ಕಾಮನ್. ಯಾರು ಸೀರಿಯಸ್ ಆಸ್ಪಿರೆಂಟ್ ಇರ್ತೈತಿಲ್ಲ, ಇವು ಭಾಳ ಡಿಸ್ಟರ್ಬ್ ಮಾಡ್ತಿರ್ತಾರೆ. ಹೀಗಾಗಿ ಮೆಹಂದಿ ಪಾಲಿಶ್ ಇತ್ಯಾದಿಗಳನ್ನ ಹಚ್ಚದೆ ಕೈ ಬೆರಳುಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ನೋಡ್ರಿ. ಅದಾದ ನಂತರ ಪೇಪರ್ 1ಗೆ 9:30ಕ್ಕೆ, ಪೇಪರ್ 2ಗೆ 2 ಗಂಟೆಗೆ ನಂತರ ಪರೀಕ್ಷೆ ಕೊಠಡಿ ಪ್ರವೇಶಿಸಲು ಅವಕಾಶ ಇರೋದಿಲ್ಲ. ವೆರಿ ಇಂಪಾರ್ಟೆಂಟ್, ತಿಳ್ಕೋರಿ ತಿಳ್ಕೋರಿ. ಯಾಕಂತಂದ್ರೆ ನೀವು 9 ಗಂಟೆ 31 35 ನಿಮಿಷ ಆಗಿರ್ತದೆ. ಏನೋ ಬಿಟ್ಟರು, ಬೈ ಚಾನ್ಸ್ ಬಿಟ್ಟರು, ಬಿಡ್ಲಿಲ್ಲ ಅಂದ್ರೆ ನೀವೇನು ಮಾಡ್ತೀರಿ? ಎಲ್ಲರೂ ಮ್ಯಾಚೂರ್ಡ್ ಇರ್ತಾರೆ, ಏಜ್ ಆಗಿರ್ತದ, ಎಷ್ಟೋ ಘಟನೆಗಳು ನೋಡಿರ್ಬೋದು. ಅವ್ರ ಜೊತೆ ನೀವು ವಾದಕ್ಕೆ ಇಳಿತೀರಿ, ಅಲ್ಲಿ ಟೈಮ್ ನೋಡ್ತೀವಿ 9:35 ಆಗಿರ್ತೈತ್ರಿ. ಅರ್ಥ ಆಗತ್ರಿ? ಆಮೇಲೆ ಯಾರಿಗೂ ಅವಕಾಶ ಕೊಡೋದಿಲ್ಲ. ಆಮೇಲೆ ನೀವು ಸುಮ್ಮನೆ ಸಫರ್ ಆಗೋದು, ಬೈಯೋದು, ಸೀನ್ ಕ್ರಿಯೇಟ್ ಮಾಡೋದು ಆಗ್ತದ. ಹೀಗಾಗಿ ರೈಟ್ ಟೈಮ್ದಾಗ ಇರ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಯಾವ ಪೆನ್ಗಳನ್ನ ಬರ್ಸ್ ನೋಡ್ರಿ, ಕಪ್ಪು ಮತ್ತು ನೀಲಿ. ಬ್ಲ್ಯಾಕ್ ಪೆನ್ನು ನಡೀತೈತ್ರಿ, ನೀಲಿ ಪೆನ್ನು ಕೂಡ ನಡೀತದ. ಶಾಯ ಬಾಲ್ ಪಾಯಿಂಟ್ ಪೆನ್ನ ಮಾತ್ರ ಬಳಸಬೇಕು. ಆಮೇಲೆ ಎಕ್ಸಾಮ್ ಬರೆಯುವಾಗ ನೋಡ್ರಿ, ಪ್ರಶ್ನೆ ಪತ್ರಿಕೆಯ ಸಂಖ್ಯೆ ಮತ್ತು ಉತ್ತರ ಪತ್ರಿಕೆಯ ಸಂಖ್ಯೆ ಎರಡು ಒಂದೇ ಇರಬೇಕು. OMR sheet, answer sheet number ಇರ್ತಾವ್ರ ಅದ್ರ, ಅವೆರಡು ಒಂದೇ ಆಗಿರಬೇಕು. ಅನಂತರ OMR ಸೀರಿಯಲ್ನ ನಂಬರ್ 11ರಲ್ಲಿ ಅಂಕಣದಲ್ಲಿ ನಿಮ್ಮ ಅರ್ಜಿ ಸಂಖ್ಯೆಯನ್ನು ಭರ್ತಿ ಮಾಡಿ ಸರಿಯಾದ ವೃತ್ತವನ್ನು ಹಾಕಬೇಕು. ಇಲ್ಲಿ ಮಿಸ್ಟೇಕ್ ಮಾಡಿ ಅಂದ್ರೆ ಮತ್ತೆ ಏನಾಕೈತೆ ನೋಡ್ರಿ, ಸರ್ ನಮ್ಗೆ ಇವೆಲ್ಲ ಗೊತ್ತದ ಬಿಡ್ರಿ. ಹಾಂ ಹಾಂ, ನೀವು ಒಂದು 100 ಎಕ್ಸಾಮ್ ಬರೀರಿ, ಎಕ್ಸಾಮ್ ಅಂದ್ರೆ ಎಕ್ಸಾಮ್, ನಿಮ್ಮ ಮಸ್ತ್ ನೆಕ್ಸ್ಟ್ ಎಕ್ಸಾಮ್ ಅದ ಹಾಟ್ ಶೀಟ್. ಯಾರು ಸೀರಿಯಸ್ ಆಗಿ ಓದಿರ್ತಾರೆ ಅವ್ರಿಗೆ ಜಾಸ್ತಿ ಆ ಥರದ್ದು ಭಯ ಅನ್ನೋದೇನು. ಇಲ್ಲಿ ಏನಾದರೂ ಒಂದು ಸ್ವಲ್ಪ ಮತ್ತೆ ಮಿಸ್ಟೇಕ್ ಮಾಡ್ರಿ ನೀವು, ಮತ್ತೆ ಬ್ಲೇಡ್ ತೊಗೊಂಬ, ಬೇರೆ OMR ತೊಗೊಂಬ, ಅಲ್ಲೇ ಮೈಂಡ್ ಹೋಗ್ಬಿಡ್ತೈತ್ರಿ. ಅಲ್ಲೇ ಒಂದು 10 ಕ್ವಶನ್ ಹೋದ ಅಂತ ತಿಳ್ಕೊಂಬಿಡೋದು ನೀವು. ಆಮೇಲೆ ವೈಟ್ನರ್ ಯೂಸ್ ಮಾಡೋಕೆ ಅವಕಾಶ ಇರೋದಿಲ್ಲ. ಇವೆಲ್ಲ ನಾರ್ಮಲ್. ಇನ್ನು ಮೊಬೈಲ್ ಫೋನ ಇವಂತ ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಡ್ರೆಸ್ ಕೋಡ್ ಏನು ಮೆನ್ಷನ್ ಮಾಡಿಲ್ಲ ಅವರು, ಬೇರೆ ಎಕ್ಸಾಮ್ ಥರ ಡ್ರೆಸ್ ಕೋಡ್ ಇದ ಬೇಕು ಅದ ಬೇಕು ಅಂತ ಹೇಳಿಲ್ರಿ. ಇಷ್ಟು ನೋಡ್ರಿ, ಭಾವಚಿತ್ರ ಯಾರದ ಫೋಟೋ ಸರಿಯಾಗಿ ಕಾಣೋದಿಲ್ಲಲ್ರಿ, 2 ಫೋಟೋ ತೊಗೊಂಡವ್ರಿ ಕಾಣಿದ್ರ ಓಕೆ ಸ್ನೇಹಿತರೆ. ಇಷ್ಟೆಲ್ಲವೂ ಕೂಡ ಇರ್ತದೆ. ಇದಾದ ನಂತರ ಮೇನ್ ಇಂಪಾರ್ಟೆಂಟ್ ಪಾಯಿಂಟ ಪ್ರೆಷರ್, ಒತ್ತಡ. ನಂದು ಆಗಬೇಕು ಆಗ್ಬೇಕು ಆಗ್ಬೇಕು, ಹ್ಞೂ ನೀ ಆಗಬೇಕು ಆಗ್ಬೇಕಂದ್ರೂ ಅದೇನು ಆಗೋದಿಲ್ಲ, ನೀ ಆಗಬಾರ್ದು ಆಗಬಾರ್ದು ಅಂದ್ರೂ ಅದೇನು ಆಗೋದಿತ್ತಂದ್ರೆ ಆಗೋದು ಬಿಡೋದಿಲ್ಲ. ತಿಳಿಲ್ಲ ಅಂದ್ರೆ 2 ಸಲ ಕೇಳ್ರಿ ನಾ ಹೇಳೋ ಮಾತು. ಓಕೆ ಸ್ನೇಹಿತರೆ, ಹೀಗಾಗಿ ಒತ್ತಡ ತಗೋಬೇಡ್ರಿ. ಆಲ್ರೆಡಿ ಗಾಡ್ಸ್ ಪ್ಲ್ಯಾನ್ ಇರ್ತದ, ಪ್ರಯತ್ನ ಮಾತ್ರ 100% ಇರ್ಬೇಕು. ನೀ ಏನಾಗ್ಬೇಕು ಅನ್ನೋದು ಗಾಡ್ಸ್ ಪ್ಲಾನ್ ಇದೆ ಯಾರು ಅಲ್ರಿ. ವಿರಾಟ್ ಕೊಹ್ಲಿ ಹೇಳ್ಬಿಟ್ರೆ ಗಾಡ್ಸ್ ಪ್ಲಾನ್ ಸೂಪರ್ ಇರ್ತದೆ, ಯಾವತ್ತ ಗಾಡ್ಸ್ ಪ್ಲಾನ್ ಇರ್ತದೆ. ಆದ್ರೆ ಎಫರ್ಟ್ ಹಾಕೋಬೇಕು, 100% ಹಾಕ್ರಿ. ಅಲ್ಲಿ ಕುಂತಾಗ ನಂದೇನು ಆದ್ರೆ ಆತು, ಆಗ್ಲಿಲ್ಲ ಅಂದ್ರೆ ಇಲ್ಲ, ಹಾಂ ಹಾಂ ಆ ರೀತಿ ಬೇಡವೇ ಬೇಡ. ಆಮೇಲೆ ಆಗಬೇಕು ಆಗಬೇಕು ಆ ಥರ ಮೈಂಡ್ಸೆಟ್ ಇದ್ರೆ ನಿಮ್ಗೆ ಉತ್ತರಗಳು ಕೂಡ ಭಾಳಷ್ಟು ತಪ್ಪಾಗ್ತಾವೆ. ಒತ್ತಡ, ಯಾಕಂದ್ರೆ ಸೈಕಾಲಜಿಯಲ್ಲಿ ಓದಿದರೆ ನಿಮ್ಗೆ ಗೊತ್ತಿರ್ತದೆ ಸ್ನೇಹಿತರೆ. ಈ ರೀತಿ ಇರೋದ್ರಿಂದ ಎಲ್ಲರೂ ಚೆನ್ನಾಗಿ ಪರೀಕ್ಷೆ ಬರೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಜೈ ಹಿಂದ್.